ಎಲ್ರಿಗೂ ನಮಸ್ಕಾರ, welcome back to my channel AutoKannadiga. ನಾನೇನಪ್ಪ ಅಂದ್ರೆ ಸಣ್ಣ ಪುಟ್ಟ ಆಟೋ ಬ್ಲಾಗ್ ಅನ್ನ ಮಾಡ್ತಾ ಇದ್ದೀನಿ. ಇವಾಗ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ಸೊ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್, ಶೇರು, ಕಮೆಂಟು, ಸಬ್ಸ್ಕ್ರೈಬು ಮಾಡಿ. ಹಾಗೆ ನಿಮ್ಗೆ ಏನ್ ಅನ್ಸುತ್ತೆ ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ. ಸೊ ಬನ್ನಿ ಇವಾಗ ಡ್ಯೂಟಿನ ಸ್ಟಾರ್ಟ್ ಮಾಡೋಣ. ಡ್ಯೂಟಿನ ಸ್ಟಾರ್ಟ್ ಮಾಡಿದ್ದೀನಿ. ಡ್ಯೂಟಿಗಳು ಬರ್ತಾ ಇದಾವೆ. 3.2 3.5 ಕಿಲೋಮೀಟರ್ ಪಿಕಪ್ಗಳು ಬರ್ತಾ ಇದಾವೆ. ಸೊ ಅಷ್ಟು ಪಿಕಪ್ ಅನ್ನ ನಾನು ಅಕ್ಸೆಪ್ಟ್ ಮಾಡಿದ್ರೆ ಹೋಗೋಷ್ಟರಲ್ಲಿ ಪ್ಯಾಸೆಂಜರ್ ಕ್ಯಾನ್ಸಲ್ ಮಾಡ್ತಾರೆ. ತುಂಬಾ ಸರಿ ಅನುಭವ ಆಗಿದೆ. ಸೊ ನಾನು ಫಸ್ಟ್ ಡ್ಯೂಟಿನೇ ಕ್ಯಾನ್ಸಲ್ ಮಾಡ್ಕೊಳ್ಳೋದು ಬೇಡ ಅಂತ ಅನ್ಕೊಂಡಿದ್ದೀನಿ. ಸೊ ನೋಡೋಣ. ಸೊ ಫಸ್ಟ್ ಡ್ಯೂಟಿ 52 ರೂಪಾಯಿದು. ಬನ್ನಿ ಹೋಗೋಣ ಪಿಕಪ್ಗೆ. ಜಾಸ್ತಿ ದೂರ ಇಲ್ಲ, 400 ಮೀಟ್ರು, 1.3 ಕಿಲೋಮೀಟರ್ ಡ್ರಾಪ್. ಏನಕ್ಕಪ್ಪ ಅಂತಂದ್ರೆ ಈ ಸಣ್ಣ ಪುಟ್ಟ ಬಾಡಿಗೆಗಳಲ್ಲೇ ನಾವು ಆರಾಮಾಗಿ ದುಡ್ಕೋಬಹುದು. ಸೊ ಆದಷ್ಟು ನಾನು ಇತ್ತೀಚೆಗೆ ಲೋಕಲ್ ಅಲ್ಲೇ ಇರೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಲಾಂಗ್ ಡ್ಯೂಟಿಗಳು ಹೋಗ್ತಾ ಇಲ್ಲ, ಲಾಂಗ್ ಡ್ಯೂಟಿಗಳು ಬೀಳ್ತಾ ಇದಾವೆ. ಇವಾಗ ಬಿತ್ತು ಎಷ್ಟು 1.5 ಗಂಟೆ ಅಂದೆ, ಅದು 15 ಕಿಲೋಮೀಟರ್ ಬಾಡಿಗೆ 230 240 ರೂಪಾಯಿ ಬಾಡಿಗೆ ಬಂತು. ಬಟ್ ತುಂಬಾ ಅಂದ್ರೆ 1.5 ಅವರು. ಇವಾಗ ನಾನು ಹೋಗೋ ಅಷ್ಟರಲ್ಲೇ ಪೀಕ್ ಅವರ್ ಮುಗಿದೋಗುತ್ತೆ. ಪೀಕ್ ಅವರಲ್ಲಿ ಇನ್ಸೆಂಟಿವ್ ಕೊಡ್ತಾನೆ. ಸೊ ಆ ಕಾರಣಕ್ಕೆ ಪೀಕ್ ಅವರಲ್ಲಿ ನಾನು ಡ್ಯೂಟಿ ಮಾಡೋದು. ಯಾವ ರೀತಿಯಪ್ಪ ಅಂತಂದ್ರೆ ಇವಾಗ ನಾನು ಹಾಕೊಂಡಿರೋದು 1.5 ಕಿಲೋಮೀಟರ್ ಬಾಡಿಗೆ, ಅದಕ್ಕೆ ಅಮೌಂಟ್ ಬಂದ್ಬಿಟ್ಟು ಅವ್ರು ಕೊಡುವಂಥದ್ದು 52 ರೂಪಾಯಿ. ಇದು 30 ರೂಪಾಯಿ ಬಾಡಿಗೆಗೆ 52 ರೂಪಾಯಿ ಕೊಡ್ತಾ ಇದ್ದಾನೆ. ಸೊ ಅದಕ್ಕೆ ಈ ರೀತಿ ಬಾಡಿಗೆಗಳನ್ನ ಹೊಡ್ಕೊಂಡು ಆರಾಮಾಗಿ ಒಂದು 10 ಬಾಡಿಗೆ ಹೊಡೆದ್ರು ಇಲ್ಲೇ 500 ರೂಪಾಯಿ ಆಗ್ಬಿಡುತ್ತೆ ಅಲ್ವಾ. ಸೊ ಗಾಡಿನ ಚಾರ್ಜ್ ಮಾಡ್ತಾ ಇದ್ದೀನಿ. ಇನ್ನೇನು ಮುಗೀತು, ಆಗುತ್ತೆ, ಟಕ್ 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 ಅಂತ ಆಗ್ಬಿಡುತ್ತೆ. ಸೊ 15 ನಿಮಿಷದಲ್ಲಿ ಫುಲ್ ಚಾರ್ಜ್ ಆಗ್ಬಿಡುತ್ತೆ. ಡ್ಯೂಟಿ ಆನಲ್ಲೇ ಐತೆ, ನೋಡೋಣ ಯಾವ್ದಾದ್ರು ಡ್ಯೂಟಿ ಬರುತ್ತೆ. ಸೊ ಇವಾಗ ಒಂದು ಡ್ಯೂಟಿ ಬಂದೈತೆ. ಸೊ ಅದಕ್ಕೋಸ್ಕರ ವೈಟಿಂಗು. ನೋಡೋಣ, ಯಲಹಂಕ ಕಡೆ ಬಿದ್ದಿದೆ. ಯಲಹಂಕದಲ್ಲಿ ಲೋಕಲ್ ಲೋಕಲ್ ಮಾಡ್ಕೊಂಡಿರೋಣ, ಯಾಕಂದ್ರೆ ಯಲಹಂಕದಲ್ಲಿ ಲೋಕಲ್ ಚೆನ್ನಾಗಿ ಸಿಗುತ್ತೆ ಡ್ಯೂಟಿ, ಅಲ್ಲೇ ಆದ್ರೂ ಮಾಡೋಣ. ಇಲ್ಲಾಂದ್ರೂ ಡ್ಯೂಟಿಗಳಿಲ್ಲ, ಅಂದ್ರೆ ಲೋಕಲ್ ಡ್ಯೂಟಿ ಇಲ್ಲ, ಲಾಂಗ್ ಲಾಂಗ್ ಕೊಡ್ತಾನೆ. ಟ್ರಾಫಿಕಲ್ಲಿ ಸಿಕ್ಕಾಕೊಳ್ಳೋದು ನನಗಿಷ್ಟ ಇಲ್ಲ. ನಾನು ಲಾಂಗ್ ಡ್ಯೂಟಿ ಇವಾಗ ಸದ್ಯಕ್ಕಂದ್ರೂ ಸದ್ಯದ ಮಟ್ಟಿಗೆ ಒಂದು 3-4 ತಿಂಗಳು ಲೋಕಲ್ ಡ್ಯೂಟಿಲೇ ಇರೋಕೆ ಇಷ್ಟಪಡ್ತೀನಿ. ಆದಷ್ಟು ಲಾಂಗನ್ನು ಅವಾಯ್ಡ್ ಮಾಡ್ತಾ ಇದ್ದೀನಿ ಸದ್ಯದ ಮಟ್ಟಿಗೆ. ಎನಿ ಟೈಮ್ ಫೋನ್ ಬಂತು ಅಂದ್ರೆ ಮನೆಯಿಂದ, ಸೊ ಹೋಗ್ಬೇಕಾಗುತ್ತೆ ನಾನು. ಆ ಒಂದು ಕಾರಣದಿಂದ ಲಾಂಗ್ ಡ್ಯೂಟಿನ ನಾನು ಸದ್ಯಕ್ಕೆ ಅವಾಯ್ಡ್ ಮಾಡಿದ್ದೀನಿ. ತುಂಬಾ ಜನ ಹೇಳ್ತಾ ಇರ್ತಾರೆ ಕ್ಯಾನ್ಸಲ್ ಆದ್ರೆ ನಿಮ್ಗೆ ಅಮೌಂಟ್ ಬರುತ್ತೆ, ಅಮೌಂಟ್ ಬರುತ್ತೆ. ಇಲ್ಲಿ ನೋಡಿ, 9:56ಕ್ಕೆ ನಾನು ಬಂದಿದ್ದೀನಿ. 10 ಗಂಟೆ 1 ನಿಮಿಷ ತನಕ ವೆಯ್ಟ್ ಮಾಡಿದ್ದೀನಿ. ಇವಾಗ ಟೈಮ್ ಬಂದ್ಬಿಟ್ಟು 10 ಗಂಟೆ 4 ನಿಮಿಷ. ಸೊ ಆಲ್ಮೋಸ್ಟು 8-9 ನಿಮಿಷ ನಾನು ವೆಯ್ಟ್ ಮಾಡಿದ್ದೀನಿ. ಇವಾಗ ನಾನು ಕ್ಯಾನ್ಸಲ್ ಮಾಡೋಕೆ ಹೋಗ್ತಾ ಇದ್ದೀನಿ. ಕ್ಯಾನ್ಸಲ್ ಮಾಡೋಕ್ಕಿಂತ ಮುಂಚೆ ಒಂದ್ಸಾರಿ ಕಸ್ಟಮರ್ ಕಾಲ್ ಮಾಡ್ಬಿಡ್ತೀನಿ. ಕ್ಯಾನ್ಸಲ್ ಮಾಡಿದ್ರು ನನಗೆ ಬರುವಂಥ ಅಮೌಂಟು ಬರೀ 10 ರೂಪಾಯಿ ಮಾತ್ರ. ಪ್ಯಾಸೆಂಜರ್ ಇಲ್ಲೇ ಅವರೇ, ಆದರೆ ಅವರು ಫೋನ್ ರಿಸೀವ್ ಮಾಡ್ತಾ ಇಲ್ಲ. ಇಲ್ಲಿ ನೋಡಿ, ನಾನು ಬಂದು ಲೊಕೇಶನಲ್ಲಿ ಬಂದು 5 ನಿಮಿಷ ವೆಯ್ಟ್ ಮಾಡಿ ಆಮೇಲೆ ಈ ಟೈಮಿಂಗ್ ಸ್ಟಾರ್ಟ್ ಆಗುತ್ತೆ. ಈ ಟೈಮಿಂಗ್ ಸ್ಟಾರ್ಟ್ ಆದಮೇಲೆ ನಾನು ಇವಾಗ ಕ್ಯಾನ್ಸಲೇಷನ್ಗೆ ಎಲಿಜಿಬಲ್ ಇದ್ದೀನಿ. ಕ್ಯಾನ್ಸಲ್ ಮಾಡಿದ್ರೆ ನನಗೆ ಬರುವಂಥ ಅಮೌಂಟು ಬರೀ 10 ರೂಪಾಯಿ ಮಾತ್ರ. ಸೊ ಒಂದ್ಸರಿ ಕಸ್ಟಮರ್ಗೆ ಕಾಲ್ ಮಾಡಿಬಿಡೋಣ, ಬರ್ತಾರೋ ಇಲ್ವೋ ಕೇಳ್ಕೊಂಡ್ಬಿಡೋಣ. ಏನಕ್ಕಂತಂದ್ರೆ ನಾನು ಇಲ್ಲಿ ಕ್ಯಾನ್ಸಲ್ ಮಾಡುವಾಗ ಮತ್ತೆ ಬುಕ್ ಮಾಡೋದು. ಬಿ ರೈಟ್ there, ಇವಾಗ ಮೆಸೇಜ್ ಬಂದೈತೆ. ಯಾಕಂದ್ರೆ ತುಂಬ ಹೊತ್ತಾಯ್ತು ನಾನು ವೆಯ್ಟ್ ಮಾಡ್ತಾ, ಕಾಲ್ ಕನೆಕ್ಟ್ ಆಗ್ತಾ ಇಲ್ಲ ಅವ್ರಿಗೆ. ಟ್ರೈ ಮಾಡಿದೆ ಕಾಲ್ ಕನೆಕ್ಟ್ ಮಾಡೋಕ್ಕೆ, ಬಟ್ ಇವ್ರ ರೆಸ್ಪಾನ್ಸ್ ಏನೂ ಇಲ್ಲ. ನಾನು ಆಲ್ಮೋಸ್ಟು ಇನ್ನೂ 2 ನಿಮಿಷ ಕಾಯ್ತೀನಿ. ಅಂದರೆ ಓಕೆ, ಬರಲಿಲ್ಲ ಅಂತಂದ್ರೆ ನಾನು ಕ್ಯಾನ್ಸಲ್ಲೇ ಮಾಡಬೇಕಾಗುತ್ತೆ. ಯಾಕಂತಂದರೆ ಒಂದು ಬಾಡಿಗೆಗೆ ಆಲ್ಮೋಸ್ಟ್ ನಂದು 10 ನಿಮಿಷ ಹೋಯಿತು. ಒಂದು ಬಾಡಿಗೆಗೆ 10 ನಿಮಿಷ ಹೋಯಿತು ಅಂತಂದರೆ, ಈ ರೀತಿ ಪ್ರತಿ ಬಾಡಿಗೆಗಳು 10-10 ನಿಮಿಷ ಹೋಯಿತು ಅಂತಂದರೆ ನಮ್ಗೆ ಉಪಯೋಗ ಇಲ್ಲ. ಯಾಕಂತಂದರೆ ಇಲ್ಲಿ 10 ಡ್ಯೂಟಿ ಕ್ಯಾನ್ಸಲ್ ಆದರೆ ಕ್ಯಾನ್ಸಲೇಷನ್ ಚಾರ್ಜಸ್ ಬಂದ್ಬಿಟ್ಟು 2 ಡ್ಯೂಟಿಗೆ ಅಷ್ಟೇ ಸಿಗೋದು, 8 ಡ್ಯೂಟಿಗೆ ಸಿಗಲ್ಲ. ತುಂಬ ಜನ ಅನ್ಕೊಂಡಿದ್ದಾರೆ ಕ್ಯಾನ್ಸಲ್ ಮೇಲೆ ಕ್ಯಾನ್ಸಲ್, ನಾವು ದುಡ್ಡು ಮಾಡ್ಬೇಕು ಅಂದರೆ ಕ್ಯಾನ್ಸಲ್ ಮಾಡ್ಕೊಂಡೇ ಮಾಡ್ಬೋದಲ್ವಾ? ಆದರೆ ಕ್ಯಾನ್ಸಲೇಷನ್ಗೆ ಅಷ್ಟೊಂದು ಅಮೌಂಟ್ ಬರಲ್ಲ, ಬರೀ ಬರೋದೇ 10 ರೂಪಾಯಿ. ಅದು 10 ಡ್ಯೂಟಿ ಕ್ಯಾನ್ಸಲ್ ಆಯಿತು ಅಂದರೆ ಅದರಲ್ಲಿ ಒಂದು 2 ಅಥವಾ 3 ಡ್ಯೂಟಿಗೆ ಮಾತ್ರ ನಮ್ಗೆ ಕ್ಯಾನ್ಸಲೇಷನ್ ಚಾರ್ಜಸ್ ಬರುತ್ತೆ ಹೊರತು ಉಳಿದಕ್ಕೆ ಯಾವುದಕ್ಕೂ ಬರಲ್ಲ. ಇದು ಮೈನ್ ಪಾಯಿಂಟ್. ತುಂಬ ಜನ ಹೇಳ್ತಿರ್ತಾರೆ, ಕಮೆಂಟ್ ಮಾಡ್ತಾ ಇರ್ತಾರೆ ತುಂಬ ಕ್ಯಾನ್ಸಲ್ ಆಗುತ್ತೆ ಅಂತ. ನಮ್ಮ ಕಡೆಯಿಂದನೂ ಕ್ಯಾನ್ಸಲ್ ಆಗುತ್ತೆ, ಇಲ್ಲ ಅಂತಲ್ಲ, ಬಟ್ ನಾವು ನೋಡ್ಕೋಬೇಕಾಗುತ್ತೆ. ಇಲ್ಲಿ ಇನ್ನೊಂದೇನಂತಂದ್ರೆ ನಮ್ಮ ಕಡೆ ಕ್ಯಾನ್ಸಲ್ ಯಾವ ರೀತಿ ಆಗುತ್ತೆ ಅಂತಂದ್ರೆ, ಇವಾಗ ನಾನು ಈ ಕಡೆ ಇದ್ದೀನಿ, ಮಾನ್ಯತಾ ಬ್ಯಾಕ್ ಗೇಟಲ್ಲಿ ಇದ್ದೀನಿ, ನನಗೆ ಡ್ಯೂಟಿ ಬರುತ್ತೆ ಎಷ್ಟು 500 ಮೀಟರ್ ಅಂತ. ಅದು ಎಲ್ಲಿ ತೋರಿಸುತ್ತೆ ಹೇಳಿ? Manyata front gate almost 3 kilometre. 3 kilometre pickup ನಮ್ಗೆ ತೋರಿಸ್ತಂತಂದ್ರೆ ನಾನು ಅಲ್ಲಿ ಹೋಗೋಕ್ಕಾಗಲ್ಲ. ಹೋಗೋ ಅಷ್ಟರಲ್ಲಿ ಪ್ಯಾಸೆಂಜರು ಕ್ಯಾನ್ಸಲ್ ಮಾಡ್ಬಿಡ್ತಾರೆ. ಸೊ ಆ ಒಂದು ಕಾರಣದಿಂದ ಕ್ಯಾನ್ಸಲ್ ಮಾಡುವಾಗ ನಾವು ನೋಡ್ತೀವಿ. ಕರೆಕ್ಟಾಗಿ 10 ನಿಮಿಷ ಆಯಿತು. ಇವಾಗ ಪ್ಯಾಸೆಂಜರು ಇನ್ನೂ 1 ನಿಮಿಷ ಕಾಯ್ತೀನಿ, ಬಂದರೆ ಹೋಗೋಣ, ಇಲ್ಲ ಅಂದ್ರೆ ನಾನು ಕ್ಯಾನ್ಸಲ್ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಯಾಕಂತಂದ್ರೆ ಇಷ್ಟೊತ್ತು ನಾನು ವೆಯ್ಟ್ ಮಾಡೋಕ್ಕಾಗಲ್ಲ. ಫಸ್ಟ್ ಆಫ್ ಆಲ್ ತುಂಬ ಅಂದ್ರೆ ತುಂಬ ಆಯ್ತು, 10 ನಿಮಿಷ ಆಲ್ಮೋಸ್ಟ್. 5 ನಿಮಿಷ ಮೊದಲೇ ಕಾಯ್ದಿದ್ದೀನಿ, 5 ನಿಮಿಷ ಇವಾಗ ಕಾಯ್ತಾ ಇದ್ದೀನಿ. ಇದು ಏನು ಮಾಡೋಣ, ಏನೊಂದು ಸ್ವಲ್ಪ ಇನ್ನೊಂದ್ಸರಿ ಫೋನ್ ಮಾಡುವ, ಬರ್ತಾರೋ ಇಲ್ವೋ ನನಗಂತೂ ಗೊತ್ತಿಲ್ಲ. ಯಾಕಂತಂದ್ರೆ ಈ ರೀತಿ ಆದ್ರೆ ನಮಗೆ ಕಷ್ಟ. ಆಲ್ಮೋಸ್ಟ್ 10 ನಿಮಿಷ ಆಯ್ತು ನಾನು ಕಾಯ್ತಾ, 11 ನಿಮಿಷ ಇವಾಗ. 9:56ಕ್ಕೆ ಬಾಡಿಗೆ ಬಂದಿರೋದು, ಡಿಸ್ಕನೆಕ್ಟ್ ಆಯ್ತು. ಒಂದ್ಸರಿ ನಾರ್ಮಲ್ ಕಾಲ್ ಆದ್ರೂ ಮಾಡ್ಬಿಡೋಣ ಇನ್ನೊಂದ್ಸರಿ. ಅವ್ರು ಬಂದ್ರೆ ಓಕೆ, ಬರ್ಲಿಲ್ಲ ಅಂತ ನಾನು ಏನೂ ಮಾಡೋಕ್ಕಾಗಲ್ಲ, ಕ್ಯಾನ್ಸಲ್ ಮಾಡಲೇಬೇಕು ನಾನು.
Hello.
Madam, almost 12 minutes,
हाँ, आ रही हूँ भैया।
12 मिनट से वेट कर रहा हूँ मैडम, आप आ रहे या नहीं?
हाँ हाँ, आ रही हूँ। हाँ, आ रही हूँ, आ रही हूँ।
थोड़ा जल्दी आइए मैडम, ज़्यादा मैं और 2 मिनट नहीं वेट कर सकता, नहीं तो मैं कैंसिल करके जा रहा हूँ मैडम।
आती हूँ, आती हूँ।
ಮೇಡಮ್ ಇನ್ನೂ ರೆಡಿನೇ ಆಗಿಲ್ಲ ಬರಕ್ಕೆ. ಏನು ಮಾಡೋಣ, ನಮಗೆ ಜಾಸ್ತಿ ವೆಯ್ಟ್ ಮಾಡೋ ಹಾಗಿಲ್ಲ ನಾವು. ನಾನು ಸುಳ್ಳು ಹೇಳ್ತಾ ಇದ್ದೀನಿ ಅನ್ಸಿದ್ರೆ ಇಲ್ಲಿ ನೋಡಿ, ನಿಮ್ಗೆ ತೋರಿಸ್ತೀನಿ. ನಾನು ಡ್ಯೂಟಿ ಆನ್ ಮಾಡಿದ್ದು ಬಂದ್ಬಿಟ್ಟು ಇವಾಗ 10 ಗಂಟೆ 8 ನಿಮಿಷ, 10 ಗಂಟೆ 5 ನಿಮಿಷ, 10 ಗಂಟೆ 7 ನಿಮಿಷ. ಇದಕ್ಕಿಂತ ಮುಂಚೆ 9:56ಕ್ಕೆ ನಾನು ಡ್ಯೂಟಿ ಆಕ್ಸೆಪ್ಟ್ ಮಾಡಿರೋದು. ಸಾರಿ, 9:56ಕ್ಕೆ ನನ್ನ ಡ್ಯೂಟಿನ. ಇದು ನಾಲ್ಕನೇ ಸಾರಿ ನಾನು ಮೆಸೇಜ್ ಹಾಕಿರೋದ್ರಿಂದ ಅದು ಹಳೆ ಮೆಸೇಜ್ ಹೋಯ್ತು. 9:56ಕ್ಕೆ ಬಂದು ಮೆಸೇಜ್ ಮಾಡಿರೋದು ಹೋಯ್ತು. ಇವಾಗ ನೋಡಿ, ಇಲ್ಲೇ ನಿಮ್ಗೆ ಕಾಣಿಸ್ತಾ ಇದೆ. ನಾನು ಇಲ್ಲಿಗೆ ಬಂದು ನಿಂತಾಗ 5 ನಿಮಿಷ ಟೈಮರ್ ಸ್ಟಾರ್ಟ್ ಆಗುತ್ತೆ. ಅಂದ್ರೆ ಉಲ್ಟಾ ಉಲ್ಟಾ ಟೈಮರ್ ಸ್ಟಾರ್ಟ್ ಆಗುತ್ತೆ. 3 ನಿಮಿಷ, ಸಾರಿ, 3 ನಿಮಿಷ ಉಲ್ಟಾ ಟೈಮರ್ ಸ್ಟಾರ್ಟ್ ಆಗುತ್ತೆ. ಯಾವ ರೀತಿ ಅಂತಂದ್ರೆ 2:59, 2:58, 2:57 ಅದು ವೆಯ್ಟ್ ಮಾಡುತ್ತೆ. ಅದಾದ್ಮೇಲೆ ಪ್ಯಾಸೆಂಜರು 0 ಆದಮೇಲೆ ಮತ್ತೆ ಪ್ಲಸ್ ಸ್ಟಾರ್ಟ್ ಆಗುತ್ತೆ. ಆ ಒಂದು, ಆ ಎರಡು, ಬರೀ ಎರಡೇ ಡ್ಯೂಟಿ ಆಗಿರೋದು, ಡ್ಯೂಟಿ ಬೀಳ್ತಾ ಇಲ್ಲ. ಸೊ ಮೊಬೈಲ್ ತುಂಬಾ ಹೀಟ್ ಆಗ್ತಾ ಇತ್ತು, ಅದಕ್ಕೆ ಉತ್ತರ ಕೊಟ್ಟಿದ್ರು ಒದ್ದೆ ಬಟ್ಟೆಲಿ ಸುತ್ತಿಡಿ ತಣ್ಣಗಾಗುತ್ತೆ ಅಂತ. ಇವಾಗ ಬರೀ ಒಂದು 5 ನಿಮಿಷ ಇಟ್ಟಿದ್ದೆ, ತಣ್ಣಗಾಗ್ಬಿಟ್ಟೈತೆ. ಸೊ ಇವಾಗ ಡ್ಯೂಟಿ ಬಂದ್ರೆ ಫಸ್ಟ್ ಡ್ಯೂಟಿ ಮಾಡೋಣ. ಮೊಬೈಲ್ ಪೂರ್ತಿ ತಣ್ಣಗಾಗೈತೆ ನಿಜವಾಗ್ಲು. ಯಾವ ರೀತಿ ಅಂತಂದ್ರೆ ಇಡ್ಬೋದು ಹಿಂಗೆ. ನಿನ್ನೆ ಬರೀ ಹಿಂಗೆ ಮುಟ್ಟಿದ್ರೆ ಕೈ ಸುಡ್ತಾ ಇತ್ತು, ಇವಾಗ ಫುಲ್ ತಣ್ಣಗಾಗೈತೆ. ನೋಡೋಣ ಏನಾಗುತ್ತೆ. ಡ್ಯೂಟಿ ಹೆಂಗೂ ಬರ್ತಾ ಇಲ್ಲ, ಕಾಯ್ತಾ ಇದ್ದೀನಿ. ನಮ್ ಶಂಕರಣ್ಣ ಮೈಸೂರಿಂದ ಇಲ್ಲ ನೋಡಿ, ಪಂಕು ಹುಡ್ಕ aunty lover.
ಅಣ್ಣ ಆಯ್ತು. Congratulation brother. ಏನಕ್ಕೆ ಅದಕ್ಕೆ?
Congratulation. ಬೇಡ, ಅದು ಆಮೇಲೆ ಹೇಳ್ತೀನಿ.
ನನ್ನ ಹೇಳಕ್ ನಿಂಗೆ ಹೊಡ್ತೀರಣ್ಣ.
ಹುಡುಕಿ ಆರಾಮ ಶೆಟ್ರೆ?
ನೋಡು, ನಮ್ ಸೀನಿಯರ್ ಹೆಂಗ್ ಕಲ್ಸ್ಕೊಡ್ತಾವ್ರ, ಹಿಂಗೆಲ್ಲ ಹಾಕ್ಬೇಕು, ಹಿಂಗೆಲ್ಲ ಇಕ್ಕೋಬೇಕು ಗಾಡಿನ ಅಂದ್ಬಿಟ್ಟು.
ಟೈಮ್ ಆಯ್ತು, ಹೋಗು. ಟೈಮ್ ಆಯ್ತು, ಟೈಮ್.
ಹೆಂಗೆ ಟೀಚಿಂಗು, ಸೀನಿಯರ್ ಟೀಚಿಂಗು.
ಫಿನಿಶ್ ಮುಗಿದೋಯ್ತು. ನೋಡಿ ಇಲ್ಲಿ ಹೆಂಗ್ ಶೈ ನೋಡಿತೈತೆ.
ಹಾಕೋಣ. ಉಜ್ಜಿದ್ದು ಉಜ್ಜಿದ್ದು.
ನಂಬರ್ನ ಬೇರೆ ಮಾಡ್ಕೊಂಡು.
ಮನಸ್ಸಿಂದು ಖಾಲಿ. ಏನ್ ತಾವು ಲಾಗಿಂಗ್ ಸ್ಟಾರ್ಟ್ ಮಾಡ್ಬಿಟ್ಟಿದೀರ?
ಅಣ್ಣ ಹೋಗ್ ಬರ್ಲಾ ನಾನು?
ನಾನು ಡ್ಯೂಟಿ ಮಾಡ್ಕೊಂಡು ಹೋಗ್ಬೇಕು ಅಂತ ಬಿಡ್ತಾನೆ ಇಲ್ಲ ಈ ವಯ್ಯ, ಮೈಸೂರು ಶಂಕರಣ್ಣ ಅಂತ. ಈ ವಯ್ಯಂಗೆ ಇರೋ ಟ್ಯಾಲೆಂಟ್ಗೆ ಪಿಕ್ಚರ್ ತೆಗಿಬೇಕು, ಆದ್ರೆ ರೀಲ್ ಮಾಡಿ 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 ನಮ್ ಜೀವ ತಿಂತಾನೆ. ಕಂಟೆಂಟ್ ಮಾತ್ರ ನೆಕ್ಸ್ಟ್ ಲೆವೆಲ್. ಮಿಸ್ಟರ್ ಆಟೋ ಶಂಕರ್ ಅಂತ ಮೈಸೂರಿಂದ. ಒಂದ್ಸರಿ ಟ್ಯಾಗ್ ಮಾಡಿರ್ತೀನಿ, ಪ್ರೊಫೈಲ್ನ ವಿಸಿಟ್ ಮಾಡಿ ಅಲ್ವಣ. ಖಂಡಿತವಾಗ್ಲೂ ಮಾಡಿ, ಇಷ್ಟ ಆದ್ರೆ ಮಾತ್ರ ಮಾಡಿ. ಸಖತ್ತಾಗಿರುತ್ತೆ ಕಂಟೆಂಟ್ ಮಾತ್ರ. ಆ ಲಾಸ್ಟ್ ಟೈಮ್ ಅದು ಒಬ್ಬ ಪಂಕ್ ನೋಡ್ಕೊಂಡ್ ಮಾಡಿದ್ರಲ್ಲ, ಏನ್ ಸಖತ್ತಾಗಿ ಬಂದಿತ್ತಣ್ಣ ಆ ಹುಡ್ಗಿದು.
Thanks ಅಣ್ಣ, ವಿಡಿಯೋನ ಡಿಲೀಟ್ ಮಾಡ್ತಿದ್ರು.
ಟೆನ್ಷನ್ ತಗೋಬೇಡಿ, ಇನ್ನೊಂದ್ಸಾರಿ ಅಪ್ಲೋಡ್ ಮಾಡಿ, ಮತ್ತೊಂದ್ಸಾರಿ ಮೇಲೆ ನೋಡ್ಲಿ.
ಖಂಡಿತ.
ಇಲ್ಲ ನೋಡಿ ಪಂಕು ಆಂಟಿ ಲವರ್. ಏನ್ ಆಂಟಿ ಹತ್ರ ಹೋಗ್ಬಿಟ್ಟು
ಗೋಲಿ ಎತ್ಕೊಳ್ಳೋದ?
ಗೋಲಿ ಆಡ್ಬೇಕಂತಾನ?
ಹಾ, ಬನ್ನಿ. ಓಲ್ಡ್ ಕಾಲದಲ್ಲಿ ಯಾರ್ಯಾರು ಆಟ ಆಡ್ತಿದ್ರಿ? ಆಟ ಆಡ್ತಾ ನಾವು ಇಷ್ಟ.
ಒಂದು ಗೋಲಿಯಿಂದ ಆಗಲ್ವಲ್ಲ, ಇರ್ಬೇಕಾಗಿತ್ತು ಬಾಟಲ್ ತುಂಬಿ.
ಇನ್ನೊಂದು.
ಶೆಟ್ರೆ, ಏನ್ ಮಾಡ್ತಾ ಇದೀರಾ?
ಪಾಲಿಸ್ ಆಗ್ತಾ ಇದೀನಿ. ಬಿಸ್ನೆಸ್ ಅಂತ ಇಲ್ವಲ್ಲ, ಪಾಲಿಸ್ ಅಣ್ಣ ಮಾಡ.
ನೋಡ್ಕೊಳ್ಳಿ, ಡ್ಯೂಟಿನೇ ಇಲ್ಲ,
ಈ ನನ್ನ ಮಕ್ಳು ಇಷ್ಟು ಬಾಧೆ ಕೊಡ್ತಾವ್ರೆ.
ಡ್ಯೂಟಿನೇ ಇಲ್ಲ. ಶೆಟ್ರೆ, ಡ್ಯೂಟಿ ಆನ್ ಮಾಡಿದೀನಿ, ಒಂದು ಬೀಳ್ತಾ ಇಲ್ಲ.
ಹಾ, ಈ ಓಲಾ ಊಬರ್ ನನ್ ಮಕ್ಳು ಇಷ್ಟು ಬಾಧೆ ಕೊಡ್ತಾವ್ರೆ. ಈ ಲೋಫರ್ ನನ್ ಮಕ್ಳು ನೀವೇ ಕಲ್ಸ್ಬೇಕಪ್ಪ ಬುದ್ಧಿ. ಬುಕ್ ಮಾಡ್ಬೇಡ್ರಿ ಯಾರನ್ನ ರೋಡಲ್ಲಿ ಬಂದ್ಬಿಟ್ಟು ಆಟೋ ಹಿಡೀರಪ್ಪ.
ರೋಡಲ್ಲಿ ಬಂದು ಹಿಡಿಬೇಕಂತಂದ್ರೆ ನಮ್ಮವ್ರು ಆ ಮೀಟರ್ ಹಾಕಲ್ವಲ್ಲ ಅದೊಂದು.
ನನ್ ಗಾಡಿ ಎಲ್ಲಾನ ಸಿಕ್ಲಿ ರೋಡಲ್ಲಿ ಬಂದ್ಬಿಟ್ಟು ಆಟೋ ಹಿಡಿದ್ಬಿಟ್ಟು ಕನ್ನಡದಲ್ಲಿ ಮಾತಾಡಿ, ಅಚ್ಚ ಕನ್ನಡದಲ್ಲಿ ಸ್ವಚ್ಛವಾಗಿ ಕೇಳಿ, 10 ರೂಪಾಯಿ ಕಡಿಮೆಗೆ ನೀವ್ ಎಲ್ಲಿಗೆ ಹೋಗ್ಬೇಕು ಅಲ್ಲಿಗೆ ನಾನ್ ಬಿಡ್ತೀನಿ.
ಏ ಇದು ಲರ್ನ್ ಕನ್ನಡ ಕಾರ್ಡನ್ನ ಇದೇ ರೀತಿ ಹಾಕೋಣ ಇವಾಗ.
ಏನ
ಕನ್ನಡದಲ್ಲಿ ಮಾತಾಡಿ 10 ರೂಪಾಯಿ ಕಮ್ಮಿ ಕೊಡಿ.
ಹಾ, ನೀ ಇವಾಗ ಈ ನನ್ನ ಮಕ್ಳು ಒಂದ್ ಜಗಳ ಹಾಕಿ ಇಟ್ಬಿಟ್ಟವ್ರೆ ರೋಡಲ್ಲಿ. ಇವಾಗ ನೀನೊಂದ್ ಶಿಫ್ಟ್ ಮಾಡು, ನಿನ್ ಗಾಡಿಗೆ ಒಂದ್ ಗಾಡಿಗೆ ಬೇಕಾದ್ರೆ ನಿನ್ಗೆ ಹಾಕು, ಎಲ್ಲರ ಗಾಡಿಗೂ 10 ರೂಪಾಯಿ ಕಮ್ಮಿ. ನನ್ನ ಮಗ ಆಟೋ ಕನ್ನಡಿಗ ಹಿಂಗ್ ಮಾಡ್ಬಿಟ್ಟು 10 ರೂಪಾಯಿ ಕಡಿಮೆ ಕೊಡಿ ಅಂತ ಹಾಕ್ಬಿಟ್ಟವ್ರೆಲ್ಲ ಬೋರ್ಡಲ್ಲಿ ಇನ್ಬಿಡ್ತಾರೆ ನಮ್ ಡ್ರೈವರ್ಸ್ ಎಲ್ಲ.
ಸೊ ಅದೇ ಒಂದು ಕಾನ್ಸೆಪ್ಟ್ ಬಂದಿತ್ತು, ಲರ್ನ್ ಕನ್ನಡ ಆಯ್ತು ಆಟೋ ಕನ್ನಡಿಗ ಇದಾವಲ್ಲ, ಕಾರ್ಡ್ ರೆಡಿ ಇದಾವೆ, ಅದನ್ನ ಹಾಕ್ಬೇಕು. ಹಾಕಿದ್ರೆ ಕನ್ನಡ ಮಾತಾಡಲ್ವಲ್ಲ, ಸೊ ಕನ್ನಡ ಮಾತಾಡಿ 10 ರೂಪಾಯಿ ಕಮ್ಮಿ ಕೊಡಿ ಅನ್ನೋ ಒಂದು ಕಾನ್ಸೆಪ್ಟ್ ಅನ್ನ ಮಾಡ್ಬೇಕು ಅಂತ ಇದೀವಿ. ನೋಡೋಣ, ಆದ್ರೆ ಮಾಡೋಣ.
The most entertainment and interesting character Parashuram
Shetty ನೀವೇನಾ sir ಅದು?
The most entertainment and interesting character Parashuram Shetty
Kalakar Ram Parashuram Shetty.
ಅಷ್ಟೇ. ಇಲ್ಲಿ ನಮ್ ಸೀನಿಯರ್ ಏಯ್, ಖರಾಬ್ ಕ್ಯಾರೆಕ್ಟರ್.
D boss.
ಈಗ ಪಕ್ಕಾ ಡಿ ಬಾಸ್ ಫ್ಯಾನ್. ಏನ್ ಕಿತ್ಕೊಳ್ತೀರಾ ನಂದು?
ಅಣ್ಣ ನಮಸ್ಕಾರ.
ನಮಸ್ಕಾರ ಕಣಣ್ಣ.
ಅಣ್ಣ ಹಂಗೆ ಒಂದ್ಸರಿ ಹೇಳು, ಏನ್ ಕಿತ್ಕೋತೀರಾ ನಮ್ದು?
ಹೇಳ.
ಹಾ,
ಏ, ಏನ್ರಿ ಕಿತ್ಕೊಂತೀರಾ ನಮ್ದು?
D boss fan.
D boss fan.
So ಇದೊಂದು ಡ್ಯೂಟಿ ಮಾಡ್ಕೊಂಡೆ. ಆಲ್ಮೋಸ್ಟ್ ಮಧ್ಯಾಹ್ನ 2 ಗಂಟೆಯಿಂದ 5:30 ಅಲ್ಲೋಗಿದ್ದೆ, ಅಬ್ಬಿಗೆರೆಗೆ ಹೋಗಿದ್ವಿ. ನಮ್ಮ ಶಂಕರಣ್ಣ ಬಂದಿದ್ರಲ್ಲ, ಅವ್ರನ್ನ ಮೀಟ್ ಮಾಡ್ಕೊಂಡು ಇವಾಗ ಬಂದೆ ಡ್ಯೂಟಿ ಮೇಲೆ. ಇನ್ನೊಂದು ಅವರ್ ಡ್ಯೂಟಿ ಮಾಡ್ಕೊಂಡು ಸೀದಾ ಮನೆ ಕಡೆ ಹೋಗ್ತಾ ಇರ್ತೀನಿ. ಸೊ ನಮ್ಮ ಯಾತ್ರೆಯಲ್ಲಿ 611, ಊಬರಲ್ಲಿ 431. ಸೊ ಇವತ್ತಿನ ದುಡಿಮೆ 1040. ಸೊ ಹಾಗೆ ಇವತ್ತು ನಾನು ಒಂದು ವಿಡಿಯೋ ನೋಡಿದೆ. ಅವರು, ನಾನು ರ್ಯಾಪಿಡೋ ಡಿಆಕ್ಟಿವೇಶನ್ ಕರೆ ಕೊಟ್ಟಿದ್ದೆ, ನಾನು ಕೂಡ ಇದ್ದೆ ಅದರಲ್ಲಿ. ಆದ್ರೆ ಅವರು ಒಂದು ಮಾತು ಹೇಳಿದ್ರು ನನಗೆ, ಅಂದ್ರೆ ಆ ವಿಡಿಯೋದಲ್ಲಿ ಮಾತು ಹೇಳಿದ್ರು, ರ್ಯಾಪಿಡೋ ಡಿಆಕ್ಟಿವೇಶನ್ ಕರೆ ಕೊಟ್ಟಿದೀವಿ, ಯಾರು ಸಪೋರ್ಟ್ ಮಾಡ್ತಾ ಇಲ್ಲ, ಹಾಗೆ ಹೀಗೆ, ಮತ್ತೆ ಡ್ಯೂಟಿಗಳಾಗ್ತಾ ಇಲ್ಲ, ಕಮಿಟ್ಮೆಂಟ್ ತೀರ್ತಾ ಇಲ್ಲ ಅಂತ. ಅವರಿಗೆ ಅದೇ ವಿಡಿಯೋದಲ್ಲಿ ಡ್ಯೂಟಿ ಬರ್ತಾ ಇತ್ತು. ಅವರು ಆಲ್ಮೋಸ್ಟ್ 10 ಕಿಲೋಮೀಟರ್ ಖಾಲಿ ಬಂದಿದ್ದೀನಿ ಅಂತಂದ್ರು. ಆದ್ರೆ 1.7 ಪಿಕಪ್ ಇರೋ ಒಂದು ಬಾಡಿಗೆ ಬಂದ್ರೆ ಅವ್ರು ಅಕ್ಸೆಪ್ಟ್ ಮಾಡ್ತಾ ಇರ್ಲಿಲ್ಲ. ಸೊ ನಾನು ನಿಮ್ಗೆ ಹೇಳೋದು ಏನಪ್ಪಾ ಅಂತಂದ್ರೆ, ಆದಷ್ಟು ಯಾವುದೇ ಇರಲಿ ಡ್ಯೂಟಿ ಮಿನಿಮಮ್ 2 ಕಿಲೋಮೀಟರ್ ಇದ್ರೂ ಹೋಗಿ. ಏನಕ್ಕಂದ್ರೆ 10 ಕಿಲೋಮೀಟರ್ ಖಾಲಿ ಬಂದಿದ್ರೆ 2 ಕಿಲೋಮೀಟರ್ ಪಿಕಪ್ಗೆ ಹೋಗೋಕೆ ಯಾಕೆ? ನಾನು ನಿಮ್ಗೆ ಒಂದೇ ಮಾತು ಹೇಳೋದು, ಅದು ಬಾಡಿಗೆ 30 ಇರಲಿ, 300 ರೂಪಾಯಿ ಇರಲಿ, ಬಾಡಿಗೆ ನಿಮ್ ಕಡೆಯಿಂದ ಕ್ಯಾನ್ಸಲ್ ಆಗದೆ ಇರೋಂಗೆ ನೋಡ್ಕೊಳ್ಳಿ ಆದಷ್ಟು. ಇವತ್ತು ಈ ವಿಡಿಯೋದಲ್ಲಿ ನಾನು ಒಂದು ಡ್ಯೂಟಿ ಮಾಡಿದ್ದೆ. ಆ ಡ್ಯೂಟಿ ಆಲ್ಮೋಸ್ಟ್ 12 ನಿಮಿಷ ಕಾದಿದ್ದೀನಿ. ಆದ್ರೂ ಪ್ಯಾಸೆಂಜರ್ಗೋಸ್ಕರ ವೆಯ್ಟ್ ಮಾಡಿ ಪ್ಯಾಸೆಂಜರ್ನ ಕರ್ಕೊಂಡೋಗಿ ಡ್ರಾಪ್ ಮಾಡಿದೆ. ಯಾಕಂತಂದ್ರೆ ನಾನು ನನ್ನ ಕಡೆಯಿಂದ ಆದಷ್ಟು ಟ್ರೈ ಮಾಡ್ತೀನಿ ಡ್ಯೂಟಿ ಕ್ಯಾನ್ಸಲ್ ಆಗ್ಬಾರ್ದು. ಪ್ಯಾಸೆಂಜರು ಏನೋ ಅವ್ರ ರೀಸನ್ ಕ್ಯಾನ್ಸಲ್ ಮಾಡಿದ್ರೆ ಓಕೆ, ಬಟ್ ನನ್ನ ಕಡೆಯಿಂದ ಕ್ಯಾನ್ಸಲ್ ಆಗ್ಬಾರ್ದು ಅಂತ ಎಷ್ಟೋ ಟ್ರೈ ಮಾಡ್ತೀನಿ. ನಾನಿಷ್ಟ ಹೇಳೋದು, ನಿಮ್ಗೆ ಇಷ್ಟ ಬಂದಂಗೆ ಡ್ಯೂಟಿ ಮಾಡಿ. ಆದ್ರೆ ಪಿಕಪ್ ಜಾಸ್ತಿ ಇದೆ, ಅದು ಇದೆ, ಇದು ಇದೆ, ಬೇಡ. ಎಷ್ಟಾಗುತ್ತೋ ಅಷ್ಟು. ನೀ ಎಲ್ಲೆಲ್ಲೋ 5-5 10-10 ಕಿಲೋಮೀಟರ್ ಖಾಲಿ ಹೋಗ್ತೀವಿ ಸರ್, ಡ್ಯೂಟಿ ಇಲ್ಲ ಅಂತ. ಒಂದ್ 2 ಕಿಲೋಮೀಟರ್ ಹೋಗಿ ಪಿಕಪ್ ಮಾಡೋದು ಎಷ್ಟೊತ್ತು ಸರ್? 5ರಿಂದ 6 ನಿಮಿಷದ ಕೆಲಸ ಬಿಡಿ. ಯಾರಿಗೂ ಏನು ಹೇಳಕ್ಕಾಗಲ್ಲ, ಅಷ್ಟು ದೊಡ್ಡವನಂತೂ ನಾನಲ್ಲ. ನಾನು ಹೇಳೋದಿಷ್ಟೇ, ಡ್ಯೂಟಿ ಮಾಡೋರು ಆದಷ್ಟು ಡ್ಯೂಟಿ ಕಡೆ ಗಮನ ಕೊಡಿ, ಕ್ಯಾನ್ಸಲೇಷನ್ ಕಮ್ಮಿ ಮಾಡ್ಕೊಳ್ಳಿ. ಸೊ ಇದರಿಂದ ನಿಮ್ಗೆ ಡ್ಯೂಟಿಗಳು ಹೆಚ್ಚು ಬರುತ್ತೆ, ನಿಮ್ಗೆ ಫಸ್ಟ್ ಪ್ರಿಫರೆನ್ಸ್ ಆಗುತ್ತೆ ಅಂತ ಹೇಳ್ತಾ ನಾನು ನಮ್ಗೆ ಎರಡು ಮಾತನ್ನ ಮುಗಿಸ್ತೀನಿ. ಸೊ ವಿಡಿಯೋನ ಇಲ್ಲಿ ಗಂಟ ನೋಡಿದೀರಾ ಅಂತಂದ್ರೆ ಒಂದು ಲೈಕ್, ಕಮೆಂಟ್, ನಿಮ್ಗೇನ್ ಅನ್ಸಿದೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿ ತನಕ ಟೇಕ್ ಕೇರ್ ಅಂಡ್ ಬಾಯ್.